ಎಲ್ರಿಗೂ ನಮಸ್ಕಾರ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಕೃಪಾ. ನನ್ನ GuruParampare ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಮಿಥುನ ಲಗ್ನದವರಿಗೆ ಹೇಳಿದ್ದೆ, ಇವತ್ತಿನ ದಿನ kataka ಲಗ್ನದವರಿಗೆ ಹೇಳ್ತೀನಿ. ವಿಡಿಯೋವನ್ನು ಪ್ರತಿ ಬಾರಿ ಸ್ಕಿಪ್ ಮಾಡದೆ ನೋಡ್ತಾ ಇರಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಒಂದು ನೆಕ್ಸ್ಟು ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. ಸೊ ನಾ ಕಳಿಸುವಂತಹ ಎಲ್ಲ ವಿಡಿಯೋಗಳು ನಿಮಗೆ ಬರುತ್ತೆ. ಸೊ kataka ಲಗ್ನದವರಿಗೆ ಇದು ಬಂದು ಪರ್ಮನೆಂಟ್ ಆಗಿರುವಂತಹ ಒಂದು ಪರಿಹಾರ. ಹಣಕಾಸಿನ ತೊಂದರೆಗೆ, ಜೊತೆಗೆ ಹಣದ ಅಭಿವೃದ್ಧಿಗೆ, ಜೊತೆಗೆ ಹಣ ವರಮಾನ ನಿಲ್ತಾ ಇಲ್ಲ ಅಂತಹ ಸಂದರ್ಭದಲ್ಲಿ ನೀವು ಮಾಡುವಂತಹ ಪರಿಹಾರಗಳು. ಇದು ಬಂದು ಭಾನುವಾರದ ಶುಕ್ರಹೋರೆನೇ ಆಗಿರಬೇಕು. ಭಾನುವಾರ ಶುಕ್ರಹೋರೆ ನಾನು ಶಾರ್ಟ್ಸಲ್ಲಿ ಹಾಕ್ತೀನಿ, ಅದನ್ನು ನೀವು ನೋಡ್ಕೋಬೇಕು. ಭಾನುವಾರದ ಶುಕ್ರಹೋರೆ ಯಾವ ದಿನ ಬರುತ್ತೆ ಅಂತ ಹೇಳ್ಬಿಟ್ಟು ಆ ಶುಕ್ರಹೋರೆಯಲ್ಲೇ ರೋಸ್ ಕಲರ್ ಬಟ್ಟೆ ಅಂತ ನಾವೇನಿದೆ ಆ ರೋಸ್ ಕಲರ್ ಬಟ್ಟೆ ತಗೋಬೇಕು. ಒಂದು ಸಣ್ಣದಾಗಿರುವಂಥ ಕರ್ಚಿಪಾಗಿ ಆಗಿರ್ಬೋದು ಅಥವಾ ಒಂದು ಇಷ್ಟಾಗಲ ಪೀಸ್ ಆಗಿರ್ಬೋದು. ಒಂದು ಹಲಿಗೆ ಅಂದರೆ ಒಂದು ಮರದಲ್ಲಿ ಮಾಡಿರುವಂತಹ ಏನು ಬಾಕ್ಸ್ ಅಂತ ಏನು ಹೇಳ್ತಾರೆ ಅದರ ಒಳಗಡೆಗೆ ನೀವು ಆ ರೋಸ್ ಕಲರ್ ಬಟ್ಟೆಯನ್ನು ಹಾಕಿಬಿಟ್ಟು ಹಣವನ್ನು ಅದರಲ್ಲಿ ಇಟ್ಟು ನಿಮ್ಮ ವಾರ್ಡ್ರೋಬ್ನಲ್ಲಿ ಅಂದರೆ ಕುಲದೇವರಿಗೆ ಮನೆ ದೇವರಿಗೆ ಪೂಜೆ ಮಾಡಿ ಅದರಲ್ಲಿ ಹಣವನ್ನು ಶೇಖರಣೆ ಮಾಡ್ಕೊಂಡು ಹೋಗೋದ್ರಿಂದ ನಿಮಗೆ ಹಣಕ್ಕೆ ಸಂಬಂಧಪಟ್ಟಂತಹ ತೊಂದರೆಗಳು ಬರುತ್ತೆ. ತೊಂದರೆಗಳು ಇರೋದು ನಿವಾರಣೆ ಆಗುತ್ತೆ. ತೊಂದರೆ ಬರುತ್ತೆ ಅಲ್ಲ, ತೊಂದರೆ ಬಂದಿರೋದು ನಿವಾರಣೆ ಆಗುತ್ತೆ. ಅದು ಸಾಲಬಾಧೆ ಆಗಿರ್ಬೋದು ಅಥವಾ ವರಮಾನ ಇರಬೇಕು ನಮಗೆ. ವರಮಾನ ಇಲ್ಲದೆ ಇದ್ದಂತಹ ಸಂದರ್ಭದಲ್ಲಿ ನೀವು ಕೇಳ್ಬೋದು, ಮೇಡಮ್ ವರಮಾನನೇ ಇಲ್ಲ, 50 ಪೈಸೆ ಹಾಕಿ, 1 ರೂಪಾಯಿ ಹಾಕಿ, 2 ರೂಪಾಯಿ ಹಾಕಿ. ನಾನು ಪ್ರತಿ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ, 100 ರೂಪಾಯಿ ಇದ್ದರೆ 100 ರೂಪಾಯಿ ಐತೆ. ಎಷ್ಟು ವರಮಾನ ಬರುತ್ತೋ ಅಷ್ಟಷ್ಟು ದಿನಕ್ಕೆ ಮೊದಲು 48 ದಿನಗಳ ಕಾಲ ಮಾಡ್ತಾ ಬನ್ನಿ. ಅಕಸ್ಮಾತ್ ಸ್ಯಾಲ್ರಿ ಅವರಾಗಿದ್ದರೆ ನೀವೇನು ಮಾಡ್ಬೋದು, ಒಂದೇ ಸತಿ ನಮಗೆ ಬರುತ್ತಲ್ವ 30 ದಿನಕ್ಕೆ ಅಂತೇಳ್ಬಿಟ್ಟು ಸೊ ಬಂದಂತಹ ಹಣವನ್ನು ಅದು 500 ರೂಪಾಯಿ ಆಗಲಿ ಅಥವಾ 2000 ರೂಪಾಯಿ ಆಗಲಿ ಅಥವಾ 1000 ರೂಪಾಯಿ ಆಗಲಿ ಅದನ್ನು ಇಡ್ತಾ ಹೋಗಿ. ಇದು ಯಾರೇ ಆದರೂ. ಜೊತೆಗೆ ಇಲ್ಲ ಮೇಡಮ್ ನಾವು ಟ್ಯೂಷನ್ ಮಾಡ್ತಾ ಇದ್ದೀವಿ ಆ ಥರ ಈ ಥರ ಅಂತಂದಾಗ ಬಂದದರಲ್ಲಿ ನೀವು ಇಟ್ಕೊಂಡು ಹೋಗೋದ್ರಿಂದ ನಿಮಗೆ ಹಣಕ್ಕೆ ಸಂಬಂಧಪಟ್ಟಂತಹ ತೊಂದರೆಗಳು ನಿವಾರಣೆ ಆಗುತ್ತೆ. ಇದು ಪರ್ಮನೆಂಟ್ ಪರಿಹಾರ ಪ್ರಿಯ ವೀಕ್ಷಕರೇ, ಇದು kataka ಲಗ್ನದವರಿಗೆ. ಯಾರಾದರೂ ನನ್ನ ಚಾನಲ್ನ ಮೊದಲನೇ ಬಾರಿಗೆ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.